Welcome to J K Plaster YouTube channel. ಎಲ್ಲರಿಗೂ ಸ್ವಾಗತ ರೀ. ಇವತ್ತೊಂದು ನ್ಯೂ ವಿಡಿಯೋ ತೊಗೊಂಬಂದೇವ್ರಿ. ಯಾವ ಥರ ಅಂದ್ರೆ ನಮ್ಮ ಹಾಲ್ನ್ಯಾಗ ಸೀಲಿಂಗ್ನಾಗ ರೀ ಯಾವ ಥರ ನಾವು ಪಟ್ಟಿ design ರೀ, ಹೂವು ಪಟ್ಟಿ ಮ್ಯಾಗ ಛತ್ತಿಗೆ ರೀ ಹೂವು ಪಟ್ಟಿ ಯಾವ ಥರ ನಾವು ಇವತ್ತೊಂದು ತೆಗಿತೀವಿ ರೀ, ಅದ್ರ ಬಗ್ಗೆ ಒಂದು ವಿಡಿಯೋ ಹಾಕ್ಲಾಗತ್ತೀವಿ ರೀ. ಹಾಕಿದ ಉದ್ದೇಶ ಅಂದ್ರೆ ನಾವು ಕಲೆ ಕಲಿಯೋರು ಚುಕ್ಕ ಇರ್ತಾರೆ, ಕಲಿಯೋರು ಮಿಸ್ತ್ರಿ ಅವರಿಗೆ ಅವ್ರಿಗೆ ಸಂಬಂಧಿತ ಒಂದು ವಿಡಿಯೋ ಮಾಡ್ಲಾತ್ತೀವಿ ರೀ. ನೋಡ್ತಾ ರೀ, ಮತ್ತು ನೆಕ್ಸ್ಟ್ ಭೇಟಿಯಾಗಮ್ರಿ.
A few moments later.
ಇಲ್ಲಿ ನೋಡ್ಬೋದು ರೀ, ಇವತ್ತು ಈ ಥರ ಒಂದು design ಕಂಪ್ಲೀಟ್ ಆಗ್ಯದ ರೀ. ಇದೇ ಥರ ಬೇರೆ ಬೇರೆ design ಮಾಡ್ಬೋದು ರೀ. ನೋಡ್ತಾ ಇರಿ J K Plaster YouTube channel. ಮತ್ತು ನೆಕ್ಸ್ಟ್ ನಾಳೆಗೆ ಭೇಟಿ ಆಗಮ್ರಿ. ವಂದೇ ಮಾತರಂ, ಜೈ ಹಿಂದ್.